ಹಾಯ್ ಗೈಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತು ಏಕಾದಶಿ ಪೂಜೆ ಮಾಡೋಣ ಅಂತ ಬೇಗ ಎದ್ದೆ. ನಾವು ನಿನ್ನೆ ಎಲ್ಲ ಮನೆ ಕ್ಲೀನ್ ಮಾಡಿದ್ವಲ್ಲ ಗೈಸ್, ಎಲ್ಲ ಕಾಕ್ರೋಚಿಗೆಲ್ಲ ಲಕ್ಷ್ಮಣ ರೇಖೆ ಬರ್ದಿದ್ವಿ, ತುಂಬ ಇತ್ತು. ನನ್ನ ಮನೆ ಕ್ಲೀನಿಂಗ್ ಪ್ರೀವಿಯಸ್ ವೀಡಿಯೋ ನೋಡಿದರೆ ನಿಮ್ಗೆ ಗೊತ್ತಾಗುತ್ತೆ. ಇವಾಗ ಬೆಳಗ್ಗೆ ಬೇಗ ಎದ್ದೀನಿ. ಬೇಗ ಅಂದರೆ ಫೈವ್ ಓ ಕ್ಲಾಕಿಗೆ ಎಚ್ಚರಿಕೆ ಆಯಿತು, ಬಟ್ ನಿದ್ದೆ ಬರಲಿಲ್ಲ. ಇವಾಗ ಸಿಕ್ಸ್ ಓ ಕ್ಲಾಕ್ ಆಯಿತು. ಹಂಗೆ ಫೋನ್ ನೋಡ್ತಾ ಇದ್ದೆ, ಸಿಕ್ಸ್ ಓ ಕ್ಲಾಕ್ ಆಯಿತು. ನಂಗೆ ಗೊತ್ತಿತ್ತು ಕಾಕ್ರೋಚ್ ಎಲ್ಲ ಕಡೆನೂ ಡಮಾರ್ ಡಮಾರ್ ಅಂದಿರ್ತವೆ, ಡೆಡ್ ಬಾಡಿಗಳು ಸಿಗುತ್ತೆ ಅಂತ. ಸೊ ಅದಕ್ಕೆ ನಾನು ಕರೆಂಟ್ ಹಾಕೊಂಡು ನಿಧಾನಕ್ಕೆ ಎದ್ಬಿಟ್ಟು ಬಂದು ನೋಡ್ತಾ ಇದ್ರೆ ಗೈಸ್ ಎಷ್ಟೊಂದು ಇದೆ ಅಂತ ತೋರಿಸ್ತೀನಿ ರೀ, ನಿಮಗಂತೂ ಶಾಕ್ ಆಗುತ್ತೆ. ಲಕ್ಷ್ಮಣ್ ರೇಖೆ ಓಕೆ ಗೈಸ್, ತುಂಬ ವರ್ಕ್ ಆಗುತ್ತೆ. ನಿಮ್ಮಲ್ಲಿ ಕಾಕ್ರೋಚ್ ಇತ್ತು ಅಂದರೆ ಸೈಡಿಗೆಲ್ಲ ಬರೀರಿ. ಕೇರ್ಫುಲ್ ಫುಡ್, ಊಟ ಅಡುಗೆ ಮಾಡ್ತೀವಲ್ಲ ಸ್ವಲ್ಪ ಅಲ್ಲಿ ನೋಡ್ಕೊಂಡು ಬರೀರಿ. ನೀವು ಅಡುಗೆ ಐಟಮ್ಸ್ ಎಲ್ಲ ಇಡ್ತೀರ, ಯಾಕೆಂದರೆ ಅದು ಪಾಯ್ಸನ್ ಅಲ್ವಾ, ಸೊ ಹಂಗಾಗಿ. ಓಕೆ ಗೈಸ್, ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡ್ತಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು, ಓಕೆನಾ? ಹಂಗೆ ಈ ವಿಡಿಯೋ ಇಷ್ಟ ಆಯಿತು ಅಂದ್ರೆ ಲೈಕ್ ಕೊಡಿ. ಇವಾಗ ನಮ್ಮ ಮನೇಲಿ ಎಷ್ಟೊಂದು ಕಾಕ್ರೋಚ್ಗಳು ಡೆಡ್ ಬಾಡಿಗಳು ಸಿಕ್ಕಿದೆ ಅಂತ ಬನ್ನಿ ತೋರಿಸ್ತೀನಿ. ವಿಡಿಯೋ ವಿಡಿಯೋ ಮಾಡ್ತೀನಿ, ನೋಡ್ತೀನಿ, ತೋರಿಸ್ತೀನಿ ಬನ್ನಿ ಗೈಸ್ ನಿಮಗೆ. ಎಲ್ಲ ಬೆಳಗ್ಗೆನ ಅಂತ ಇದ್ದೀನಿ, ಬನ್ನಿ ತೋರಿಸ್ತೀನಿ. ಎಲ್ಲ ಕಡೆನೂ ಬಿದ್ದಿದ್ದಾವೆ ಸುಮಾರು. ಎಷ್ಟಾಗಿದೆ ಅಂತ ಕೌಂಟ್ ಹಾಕ್ಬಿಟ್ಟು ನಿಮ್ಗೆ ತೋರಿಸ್ತೀನಿ. ಫಸ್ಟು ರೂಮಿಂದ ಬರೋಣ, ಓಕೆನಾ? ಸೈಲೆಂಟಾಗಿರಿ, ನನ್ನ ಮಗಳು ನಮ್ಮ ಮನೆಯವರು ಸ್ಲೀಪ್ ಮಾಡ್ತಿದ್ದಾರೆ. ಇಲ್ಲೆಲ್ಲ ಒಂದಿತ್ತಲ್ಲಪ್ಪ, ಒದ್ದಾಡ್ತಿದ್ಯಾ ನೀನು? ಫುಲ್ ಸಾಯಿಸ್ತೀನಿ. ಒಂದು ಬಾ ಬಾ, ನೀನು ಆ ಕಡೆಗೆ ಬಾ, ತಿನ್ನಂಗೆ ಕರ್ಕೊಬತ್ತೀನಿ ನಾನು. ಇಲ್ಲ ಇದು ಹ್ಞೂ ಸರಿ, ನಿಮ್ಮ ಜೊತೆಗೆ ಇನ್ನೊಬ್ಬರನ್ನ ಆ್ಯಡ್ ಮಾಡ್ತೀನಿ, ಓಕೆನಾ? ಎಲ್ಲೆಲ್ಲೋ ಒಂದು ಇಲ್ಲಿ ಗಾಯ್ಸ್, ನೀನು ಅರ್ಧ ಬರ್ತಾ ಇದೆಯಾ? ಬಾ. ತ್ರೀ ಫೋರ್ ಬಿಟ್ಟಿಲ್ಲ ಗೈಸ್. ಇಲ್ಲೊಂದು ಫೈವ್. ಎಷ್ಟೊಂದಿದ್ದಾವೆ ಅಂತ ನೋಡಿ. ಫೈವ್ ಆಯಿತಾ? ಇನ್ನೆಲ್ಲರೂ ಬೇರೆ ಕಡೆ ಇದೆಯಾ ನೋಡಿ ಗೈಸ್, ತೋರಿಸ್ತೀನಿ. ಅಲ್ಲಿ ನನ್ನ ಮಗಳು ಟೆಂಟ್ ಹೌಸಲ್ಲಿ ಇರ್ತೀಯ ನೀನು? ಎಷ್ಟು ಧೈರ್ಯ ನಿನಗೆ. ನನ್ನ ಮಗಳು ಫಸ್ಟಲ್ಲಿ ಕಾಕ್ರೋಚ್ ಅಂದರೆ ಭಯ ಪಡ್ತಾಳೆ, ಆಮೇಲೆ ಟೆಂಟ್ಗೆ ಹೋಗಲ್ಲ. ಎಷ್ಟು ಎಷ್ಟಾಯಿತು? ಎರಡು ನಾಲ್ಕು ಆರಾಯಿತು ಗೈಸ್. ನೆಕ್ಸ್ಟು ಇಲ್ಲಿ ಇಲ್ಲೊಂದು, ಇಲ್ಲೊಂದು ಟೂ, ಇಲ್ಲೊಂದು ಮೂರು, ಓಕೆನಾ? ಇಲ್ಲೊಂದೈತೆ ತೋರಿಸ್ತೀನಿ. ಮೂರು ಒಂದು ನಾಲ್ಕು. ಪಕ್ಕದಲ್ಲಿ ಒಂದಿದೆ ನೋಡಿ ಗೈಸ್, ಟಿಪ್ಪಾಯಿ ಹತ್ರ. ನಾಲ್ಕು ಒಂದು ಐದು.
ಅಯ್ಯೋ ಶಿಟ್, ಓಡೋಗ್ಬಿಡ್ತು ಗೈಸ್ ಅದು. ಹಾಂ, ಈ ಕಡೆ ಎಲ್ಲರೂ ಇದಾವ. ನನ್ನ ಮಗಳು ನೋಡಿದರೆ ಎದುರುತ್ತಲೆ ಗೈಸ್. ಅದಕ್ಕೆ ಎಲ್ಲ ಬೇಗ ಎದ್ದು ಕ್ಲೀನ್ ಮಾಡ್ತಾಯಿದ್ದೀನಿ ಬಟ್ಟೆನ. ನೋಡಿ, ನೆನ್ನೆ ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕಬೇಕು. ನೋಡಿ ಎಷ್ಟೊಂದಿದೆ ಅಂತ ನೋಡಿ ಗೈಸ್, ನೋಡಿ ನೋಡಿ. ಇನ್ನೇನಾದ್ರು ಇದೆಯಾ? ಚೇರ್ ಸಂಧಿ ಏನಾದ್ರು ಇದೆಯಾ? ಎಲ್ಲರೂ ಇದ್ದೀರಾ? ಏನಾದ್ರು ಸತ್ಕಿತ್ತು ಹೋಗಿದ್ದೀರಾ? ಪಾತ್ರೆ ಸಂಧಿ ಏನಾದ್ರು ಇದ್ದೀರಾ? ಇಲ್ಲಿಗೆಲ್ಲ ಬರ್ದಿದ್ದೀವಿ, ಅದಕ್ಕೆ ಹೋಗೋಕ್ಕಾಗಿಲ್ಲ. ಓಕೆ, ಅಲ್ಲಿ ಹೋಗೋಕೆ ಹೋಗಿ ತಲೆ ಸುತ್ತು ತಲೆ ಸುತ್ತು ಬಂದು ಡಮಾರ್ ಅಂದಿದ್ದಾವೆ. ಅಯ್ಯಯ್ಯೋ, ಇಲ್ಲೇ ಒಂದೈತೆ, ಮರ್ತೇ ಬಿಟ್ಟಿದ್ದೀನಿ, ನೋಡಿಲ್ವೋ ಏನೋ. ನಡಿಯಪ್ಪ ನಡಿ, ನೀನು ನೀನು ಜಾಯ್ನ್ ಆಗು ಬಾ. ನಿನ್ನ ಫ್ರೆಂಡ್ಸ್ ಇದ್ದಾರೆ ಬಾ, ನಿನ್ನ ಜೊತೆ, ನೀನೇನು ಹೆದರ್ಕೋಬೇಡ ಬಾ. ಹಾಂ ಓಕೆನಾ? ನೆಕ್ಸ್ಟ್ ಎಲ್ಲಿ? ಹಾಂ ಇಷ್ಟೇನಾ? ಇನ್ನೆಲ್ಲರೂ ಇದ್ದೀರಾ? ಇದ್ದೀರಾ ಎಲ್ಲಾದರೂ? ರೂಮಲ್ಲಿ ಎಲ್ಲರೂ ಇದ್ದೀರಾ? ಈ ಬಟ್ಟೆ ಸಂಧಿ ಎಲ್ಲರೂ? ನನಗೆ ಭಯ ಗೈಸ್, ನನ್ನ ಮಗಳಿಗೇನು ಭಯ ಅಂತ ಹೇಳೋದು. ಫಸ್ಟ್ ಕರೆಂಟ್ ಹಾಕೊಂಡು ನೋಡ್ಬಿಡೋಣ. ಇಲ್ಲಪ್ಪ ಒಂದುವೆ, ಇವರಪ್ಪ ಮಗಳು ಮಲಗೋರೆ, ಡಿಸ್ಟರ್ಬ್ ಮಾಡೋದು ಬೇಡ. ಇಲ್ಲ ಗೈಸ್, ಇಷ್ಟು ಫೈನಲಿ ಈ ಚೇರ್ ಸಂಧಿ ನೋಡಿ ಗೈಸ್, ಇಷ್ಟು ಎಷ್ಟೊಂದಿದ್ದಾವೆ ನೋಡಿ. ಬೆಳಗ್ಗೆ ಎದ್ದು ನೋಡಿದರೆ ಎಲ್ಲ ಮನೆ ಕ್ಲೀನ್ ಮಾಡಿದ್ವಲ್ಲ. ಅಯ್ಯೋ ನೋಡಿ ಗೈಸ್, ಸಣ್ಣ ಸಣ್ಣದು ಇಲ್ಲಿ ನಾನು ನೋಡೇ ಇಲ್ಲ, ಈ ಮನೇಲಿ ಕಾಣಿಸೋದೇ ಇಲ್ಲ ಈ ಥರ. ಒಂದ್ಸಲ ನೀಟಾಗಿ ಕಸ ಗುಡಿಸ್ಕೊಬಿಡ್ಬೇಕು. ಬನ್ನಿ ಬನ್ನಿ ನೀವು ಜಾಯ್ನ್ ಆಗಿ, ಬನ್ನಿ ಬನ್ನಿ ನೀವು ಜಾಯ್ನ್ ಆಗಿ. ಇನ್ನು ಎಲ್ಲೇ ಸಣ್ಣ ಪುಟ್ಟವಿದಾವೆ. ನೆನ್ನೆ ತೋರಿಸಿದ್ನಲ್ಲ ಗೈಸ್, ಎಷ್ಟೊಂದಿತ್ತು ನೋಡಿದ್ರಲ್ಲ, ಎಷ್ಟೊಂದಿದ್ದಾವೆ ಅಂತ. ನನಗೆ ಫಸ್ಟು ನನಗೆ ಗೊತ್ತಿತ್ತು ಹಿಂಗೆ ಸತ್ತೋಗುತ್ತೆ ಅಂತ. ಯಾಕೆಂದರೆ ನಾವು ಅವಾಗ ಒಂದ್ಸಲ ಮನೆ ಕ್ಲೀನ್ ಮಾಡಿ ಬರ್ದಿದ್ವಿ, ಆವಾಗಲೂ ಸುಮಾರು ದಿನ ಸ್ವಲ್ಪ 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 ಇಷ್ಟಿಷ್ಟು ಇಷ್ಟಿಷ್ಟೇ ಡಮಾರ್ ಡಮಾರ್ ಅಂತಿತ್ತು. ಅದಕ್ಕೇ ಕರೆಂಟಾಗಿ ನಿಧಾನಕ್ಕೆ ನೋಡ್ಕೊಂಡು ನೋಡ್ಕೊಂಡು ಟಾರ್ಚ್ ಹಾಕೊಂಡು ಬಂದೆ ಗೈಸ್. ಕರೆಂಟ್ ಹಾಕ್ಬಿಡೋಣ, ಎಲ್ಲಿ ತುಳಿದು ಬಿಡ್ತೀನಿ. ನನಗೆ ಫಸ್ಟ್ ಆಫ್ ಆಲ್ ಕಾಕ್ರೋಚ್ ಅಂದ್ರೆ ಭಯ, ಎಲ್ಲಿ ತುಳಿದು ಬಿಡ್ತೀರೋ ನನ್ನ ಮೇಲೆ ಹತ್ಬಿಡುತ್ತೆ ಅಂತ ಬಂದೆ. ಓಕೆ, ಫೈನಲಿ ಎಲ್ಲ ಡೆಡ್ ಬಾಡಿನೆಲ್ಲ ಅಲ್ಲಿ ಗುಡೆ ಹಾಕಿದ್ದೀನಿ. ಇವಾಗ ಅದನ್ನೆಲ್ಲ ತೆಗ್ದಾಕ್ಬಿಟ್ಟು ತಿಂಡಿ ಮಾಡೋಕ್ಕೆ ಏನು ತಿಂಡಿ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ನೋಡ್ತೀನಿ, ಪಲ್ಯ ಮಾಡಿ ಚಪಾತಿ ಮಾಡೋದಾ ಇಲ್ಲ ಚಿತ್ರಾನ್ನ ಮಾಡೋದಾ ನೋಡ್ಕೊಂಡು ಎಲ್ಲ ರೆಡಿ ಮಾಡಿಬಿಡ್ತೀನಿ. ಎದ್ದಿದ್ದೀನಿ ಗೈಸ್, ಮತ್ತೆ ಮಲ್ಕೊಳಕ್ಕೆ ಹೋದರೆ ಆಗಲ್ಲ. ಬಟ್ ಹೂವಿಲ್ಲ, ಬಟ್ ಹೂವರು ಬಂದರೆ ಹೂವು ತಗೋಬೇಕು. ಸೊ ನಾನು ಮಲ್ಕೊಬಿಟ್ರೆ ಏನು ಗೊತ್ತಾ, ಹೂವರು ಹೋಗ್ಬಿಡ್ತಾರೆ ಗೈಸ್. ಹೂವಿಲ್ಲ, ಹೂವದ ಹೂವು ತಗೋಬೇಕು. ನಾನು ಮಲ್ಕೊಬಿಟ್ರೆ ಮೇಲೆ ಹೂವರು ಹೋಗ್ಬಿಡ್ತಾರೆ. ಆಮೇಲೆ ಬರ್ತಿರ್ತಾರೆ ಇದು ಮಾಡಿಕೊಂಡು ಹೂವು ಹೂವು ಅಂತ. ಆಮೇಲೆ ನಾನು ಎದ್ದು ಹೊರ್ಗಡೆಗೆ ಹೋಗೋದು ಇಳಿದು ಹೋಗೋದಕ್ಕೇ ಸ್ವಲ್ಪ ಮುಂದೆ ಹೋಗ್ಬಿಟ್ಟಿರ್ತಾರೆ. ಸೊ ಹಂಗಾಗಿ ಹೂವಂದ ಹೂವದವ್ರು ಬಂದರೆ ಹೂವು ತಗೋತೀನಿ. ಹಬ್ಬಕ್ಕೂ ಇವಾಗಲೇ ಹೂವು ತಗೋತೀನಿ ಗೈಸ್, ಇಲ್ಲಾಂದರೆ ಇನ್ನೂ ರೇಟಾಗಿ ಹೋಗ್ಬಿಡುತ್ತೆ. ಸೊ ಹಂಗಾಗಿ ಏನು ತಿಂಡಿ ಮಾಡ್ತೀನಿ ಅಂತ ಗೊತ್ತಿಲ್ಲ ಗೈಸ್, ನೋಡೋಣ. ನಿಮ್ಮ ಮನೆಗಳಲ್ಲೂ ಕಾಕ್ರೋಚ್ ಇದೆಯಾ? ಕಾಕ್ರೋಚ್ಗೆ ರಾಮಬಾಣ ಯಾವುದದು, ಅಯ್ಯೋ ಲಕ್ಷ್ಮಣ್ ರೇಖೆ ನಾನು ತಂದೆ ಗೈಸ್, ಆ ಥರ ನಾನು ಬರೆದಿದ್ದು, ಓಕೆನಾ? ಕಾಕ್ರೋಚ್ಗೆ ರಾಮಬಾಣ, ನೀವು ಅದನ್ನೇ ಟ್ರೈ ಮಾಡಿ. ನಮ್ಮ ಮನೆಗಳು ಸಿಕ್ಕಿದ ಥರನೇ ನಿಮ್ಮ ಮನೇಲೂ ಸಿಗುತ್ತೆ, ಓಕೆನಾ? ಈಗ ಒಂದು ಸ್ವಲ್ಪ ಸಮಾಧಾನ ಆಯಿತು. ನಿನ್ನೆ ಎಲ್ಲ ಮನೆ ಕ್ಲೀನ್ ಮಾಡಿದ್ವಲ್ಲ, ಫುಲ್ ಸ್ಟ್ರೈನ್ ಆಗಿಬಿಟ್ಟಿತ್ತು ಗೈಸ್ ನನಗಂತೂ. ಇವಾಗ ಮನೆ ನೀಟಾಗಿ ಕ್ಲೀನ್ ಅಂತ ಅನ್ನಿಸ್ತೈತಿ. ಇವಾಗ ಇವು ಬೇರೆ ಎಲ್ಲ ಹೋದ್ವಾ, ಸ್ವಲ್ಪ ಕಮ್ಮಿ ಆಯ್ತಾ, ನಂಗೆ ಏನೋ ಒಂಥರ ಸಮಾಧಾನ ಗೈಸ್. ಓಕೆ ಬನ್ನಿ ನೋಡೋಣ, ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಬಿಡೋಣ ಪಟ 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 ಅಂತ. ಹೂವರು ಬಂದರೆ ಹೂವು ತಗೊಳ್ಳೋಣ, ಏನು ತಿಂಡಿ ಮಾಡಬೇಕು ಅಂತ ಯೋಚನೆ ಮಾಡಿ ಫಸ್ಟು ತಿಂಡಿಗೆಲ್ಲ ರೆಡಿ ಮಾಡಿ ಇಟ್ಬಿಡ್ತೀನಿ. ಅಪ್ಪ ಮಗ್ಳಿಗೆ ತಿಂಡಿ ಬೇಕಲ್ಲ ಗೈಸ್. ಗೈಸ್ ಇವಾಗ ಡೀಟೇಲಾಗಿ ಬೆಳಕಲ್ದಿದೆ, ಎಲ್ಲ ಹೆಂಗೆ ಒದ್ದಾಡ್ತಾವೆ ನೋಡಿದ್ರಾ? ಹೆಂಗೆ ಹೆಂಗೆ ಯಾವ ಥರ ಇದ್ದಾವೆ ಅಂತ. ಎಷ್ಟು ಸಣ್ಣ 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 ಸಣ್ಣವೆಲ್ಲ ಇದ್ದಾವೆ ನೋಡಿ. ನನ್ನ ಮಗಳು ಬೇರೆ ಎದ್ದು ಬಂದ್ಲು. ಬಟ್ಟೆ ಬಿಡು ಮಗಳೇ, ಬಟ್ಟೆ ಬಿಡು.
ಅದು ಒದಾಟಿದ.
ಒದ್ದಾಡ್ತೈತಾ? ಗುಡ್ ಮಾರ್ನಿಂಗ್ ಮುದ್ದು. ನಿಂಗೆ ಭಯ ಆಯ್ತಲ್ವಂದ್ಲಾ?
ಆಚೆಗೆ.
ಆತ್ ಬಾ, ಹತ್ರಕ್ಕೆ ಏನಾಗಲ್ಲ, ಬಾ.
ನಾನು ಬಲ್ಲೆ.
ಗುಡ್ ಮಾರ್ನಿಂಗ್ ಹೇಳು. ಗುಡ್ ಮಾರ್ನಿಂಗ್.
ಅಚ್ಚನ ಬಲ್ಲ, ಅಚ್ಚನ ಬಲ್ಲ.
ನೋಡಿ ಈ ಕಡೆಯಿಂದನೇ ಬಾ, ಬನ್ನಿ, ಏನಾಗಲ್ಲ. ಎಲ್ಲ ತೆಗ್ದಾಕ್ತೀನಿ ಬಾ ಮಗಳೇ, ಎದ್ರಕೊಂಬಿಡಿ. ಎಲ್ಲ ಸತ್ತೋಗಿದಾವೆ ಕಣವ, ಎಲ್ಲ ಸತ್ತೋಗಿದಾವೆ. ನಿಂಗೆ ಭಯ ಆಗುತ್ತೆ ಅಂತಲೇ ಬೇಗೆದ್ದು ಎಲ್ಲ ಕ್ಲೀನ್ ಮಾಡಿದೀನಿ. ಇವಾಗ ಎಲ್ಲ ಮನೆ ಒರೆಸ್ಬಿಡ್ತೀನಿ ತಿಂಡಿ ಮಾಡಿ. ಹೊಟ್ಟೆ ಹಸ್ತೈತಾ? Good morning. Okay guys, ಇದನ್ನೆಲ್ಲ ತೆಗ್ದಾಕ್ಬಿಡ್ತೀನಿ. ನನ್ನ ಮಗಳು ಎದ್ದು ಬಂದು ನೋಡಿದ್ಲು. ನೋಡಿ ಗೈಸ್, ಪುಳಿಯೋಗರೆ ಮಾಡ್ತಾಯಿದ್ದೀನಿ. ಹುಣ್ಸೆಹಣ್ಣು ನೆನೆ ಹಾಕಿದ್ದೀನಿ, ಕೊತ್ತಂಬರಿ, ಎಮ್ ಟಿ ಆರ್. ನಾನಂದರೆ ಕೆಲವರು ಯಾವ ಥರ ಮಾಡ್ತಾರೆ ಗೊತ್ತಿಲ್ಲ, ಹಂಗೆ ಪುಡಿ ಹಾಕ್ಬಿಟ್ಟು ಮಾಡ್ತಾರೆ. ನಾನು ಇದಕ್ಕೆ ಬೆಳ್ಳುಳ್ಳಿ ಒಗ್ಗರಣೆ ಹಾಕಿದ್ದೀನಿ, ಕಡಲೆಬೇಳೆ ಮತ್ತು ಕಡಲೆಬೀಜ, ಮೆಣಸಿನ್ಕಾಯಿ, ಕಾಯಿ ಹಾಕು, ಕಾಯಿ ಅಂತಿದ್ದೀನಿ ಸಾರಿ ಗೈಸ್, ಈರುಳ್ಳಿ ಹಾಕ್ಬಿಟ್ಟು ಒಗ್ಗರಣೆ ಹಾಕು ಪುಳಿಯೋಗರೆ ಮಾಡೋದು ಗೈಸ್. ನಾನು ಇದೇ ಥರ ಪುಳಿಯೋಗರೆ ಮಾಡೋದು ನಮ್ಮ ಕಡೆ ಎಲ್ಲ. ನಮ್ಮಮ್ಮ ಆದರೆ ಅವರು ಈ ಥರ ಎಮ್ ಟಿ ಆರ್ ಎಲ್ಲ ತರಲ್ಲ, ಮನೇಲೇ ಕುಟ್ಟಿ ಪುಡಿ ಮಾಡಿ ಇಟ್ಕೋತಾರೆ ಗೈಸ್. ನಾವು ಇನ್ನು ಇಲ್ಲಿ ಇಲ್ಲೇನು ಕುಟ್ಟಿ ಪುಡಿ ಮಾಡೋಣ, ಸೊ ಹಂಗಾಗಿ ನಾನು ಈ ಥರ ನಮ್ಗಳ ಥರನೇ ಹುಳಿಯನ್ನ ಅಂತ ಮಾಡ್ತೀವಿ ನಮ್ಮ ಕಡೆ, ಆ ಥರನೇ ಮಾಡ್ತಿದ್ದೀನಿ ಗೈಸ್. ಈ ಥರ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ ಗೈಸ್. ಪುಳಿಯೋಗರೆ ಪುಳಿಯೋಗರೆ ಪುಳಿಯೋಗರೆ.
ನೋಡಿ ಗೈಸ್, ಆಗಿದೆ. ಇವಾಗ ಇದಕ್ಕೆ ಹುಣಸೆ ಹುಳಿ ಬಿಡಬೇಕು. ನೋಡಿ, ಹುಣಸೆ ಹುಳಿ ಬಿಡ್ತಿದ್ದೀನಿ. ಇವಾಗ ಇದಕ್ಕೆ ಎಮ್ ಟಿ ಆರ್ ಪುಳಿಯೋಗರೆ ಪ್ಯಾಕೆಟ್ ಎರಡು ಪ್ಯಾಕೆಟ್ ಹಾಕ್ತೀನಿ ಗೈಸ್, ಹತ್ತತ್ತು ರೂಪಾಯಿಂದೆಲ್ಲ. ನೋಡಿ, ಹಾಕಿ ಮಿಕ್ಸ್ ಮಾಡಿ ಇದಕ್ಕೆ ಉಪ್ಪು ಹಾಕಬೇಕು. ಉಪ್ಪು, ಕೊತ್ತಂಬರಿ ಗೈಸ್. ನೋಡಿ ಗೈಸ್, ಕೊತ್ತಂಬರಿ ಉಪ್ಪು ಎಲ್ಲ ಹಾಕಿದ್ದೀನಿ. ಮಿಕ್ಸ್ ಮಾಡೋದಷ್ಟೇ. ಇವಾಗ ಅನ್ನ ಕಲ್ಸ್ಕೊಂಡು ತಿಂತಾ ಇರೋದೆ. ಹಾಂ, ಅಲ್ಲಿ ಬೀಳ್ತಿ ಆಗಲ್ಲ, ಬಾರಮ್ಮ ಟೇಸ್ಟ್ ನೋಡು. ಪಪ್ಪನೂ ಟೇಸ್ಟ್ ತೋರಿಸುತ್ತೆ, ಟೇಸ್ಟ್ ತೋರಿಸುತ್ತೆ ಅಂತಿದ್ದೀನಿ, ಟೇಸ್ಟ್ ಹೇಳುತ್ತೆ. ಟೇಸ್ಟು ಪುಳಿಯೋಗರೆ. ಪಪ್ಪ, ಈ ಥರ ಪುಳಿಯೋಗರೆ ತಿಂದಿದ್ಯಾ ಪಪ್ಪ ನೀನು?
ಹ್ಞೂ
ಮೆಣಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ ಎಲ್ಲ ಹಾಕಿ ಪುಳಿಯೋಗರೆನಾ?
ಬಾ, ಬೇಗ ಬಾ.
ಪಪ್ಪ ಟೇಸ್ಟ್ ನೋಡಿ ಹೇಳಿ. ಸ್ಪೆಷಲ್ ಪುಳಿಯೋಗರೆ ನಾವು ನಮ್ಮ ಕಡೆ ಸೈಡ್ ಮಾಡೋದು, ಅದು ನಮ್ಮಮ್ಮ ಮಾಡೋದು. ಹಾಂ, ಅಲ್ಲ ಏನು ಡಿಫ್ರೆನ್ಸು?
ಚೆನ್ನಾಗೈತೆ.
ಅದೇ ಬರೀ ಪುಡಿ ಹಾಕಿ ಮಾಡೋದಕ್ಕೂ ಈ ಥರ ಹಿಂಗೆ ಹಾಕಿ ಮಾಡೋಕ್ಕೂ
ಏನಿಲ್ಲ, ಪುಳಿಯೋಗರೆ ಟೇಸ್ಟ್.
ಪುಳಿಯೋಗರೆ ಟೇಸ್ಟ್ ಐತಾ? ಏನು ಡಿಫ್ರೆನ್ಸ್ ಇಲ್ವಾ? ಅಯ್ಯೋ, ನಾನು ಹೋಗಿ ಹೋಗಿ ನಿನ್ನ ಕೇಳ್ತೀನಲ್ಲಯ್ಯ. ಅದಕ್ಕೇನಾದ್ರು ನೀವೇನಾದ್ರು ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಹಾಕಲ್ಲ ತಾನೇ? ಬರೀ ಪುಡಿ ಕಲಿಸ್ಬಿಟ್ಟು ಅನ್ನ ಮಿಕ್ಸ್ ಮಾಡೋದಷ್ಟೇ. ಅದಕ್ಕೆ ಏನು ಟೇಸ್ಟ್ ಐತಿ ಅಂತಿರೋದು.
ಚೆನ್ನಾಗಿದೆ, ಸೇಮ್ ಪುಳಿಯೋಗರೆ ಟೇಸ್ಟ್.
ಹೋಗಿ ಹೋಗಿ ನಾನು ಹಿಂಗೆ ಕೇಳ್ತೀನಲ್ಲ. ಬಾರವ ಮದ್ದು, ನೀನು ಟೇಸ್ಟ್ ತಿಂದ್ಬಿಟ್ಟು ಹೇಳು. ಇಲ್ಲಿ ಬಾ ಕೆಳಗಡೆಗೆ, ಬೇಗ ತಿಂಡಿ ತಿನ್ನೋಣ. ಬಾ ಬಾ ಬಾ, ಮಾಮಿ ಮಾಡಬೇಕು ಸ್ನಾನ ಮಾಡ್ಕೊಂಡು. ತಿಂದು ನೋಡ್ಬಿಟ್ಟು ಟೇಸ್ಟ್ ನೋಡ, ಟೇಸ್ಟ್ ಹೇಳುವ.
ಯಾ.
ಏನಾಯ್ತವ?
ತಕ್ಕು.
ಸ್ವಲ್ಪ ಅದಕ್ಕೆ ಕೆಳಗಡೆ ಬನ್ನಿ, ಏನಾಗಲ್ಲ ತಿನ್ನಿ. ಟೇಸ್ಟ್ ನೋಡಿ ಹೇಳಿ. ಸೂಪರಾ? ನೋಡಿ ನನ್ನ ಮಗಳು ಸೂಪರ್ ಅಂತ ಹೇಳಿದ್ದು, ನೀವು ಇದ್ದೀರಾ. ಚೆನ್ನಾಯ್ತು ಮಗಳ ನಿಜವಾಗ್ಲೂ? ಓಕೆ, ತಿನ್ನಿ ಬೇಗ ಬೇಗ. ಓಕೆ ಗೈಸ್, ಮೂಲಂಗಿ ಸಾಂಬಾರು ಮಾಡ್ತಾಯಿದ್ದೀನಿ. ಒಗ್ಗರಣೆ ಹಾಕ್ತಾಯಿದ್ದೀನಿ, ಮಧ್ಯಾಹ್ನ ಸಾಂಬಾರು ಮಾಡೋಣ ಅಂತ.
ಮಮ್ಮ, ಪಪ್ಪ ಹೊಡಿತು ನಂಗೆ.
ಕಾರಣ ಹಾಂ ಹೊಡಿತಾ ಯಾಕಂತೆ? ಹಾಂ
ನನ್ನ ತಲೆಗೆ ಪಪ್ಪ ಹೊಡಿತು ನಂಗೆ.
ಹಾಂ ಚಳಿಗೆ ಪಪ್ಪ ಹೊಡಿತಾ? ಯಾಕೆ ಹೊಡಿತು? ನೀನೇನು ಮಾಡಿದೆ?
ನಾನು.
ಏನು ಮಾಡಿದೆ?
ನಾನು.
ಮನೆ ಕ್ಲೀನ್ ಮಾಡೋಣ ಬಾ ಪಪ್ಪ ಅಂತ ಕರಿಯೋಗು. ಮೂಲಂಗಿ ಬೇಳೆ ಸಾಂಬಾರು ಸ್ವಲ್ಪ ಗಟ್ಟಿಗಾಯಿತು ಖಾರ, ಇನ್ನು ಸ್ವಲ್ಪ ನೀರು ಹಾಕೋಣ ಗೈಸ್.
ಇವಾಗ ನೋಡಿ ಕರೆಕ್ಟ್ ಆಯಿತು. ಇದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಒಂದು ವಿಷಲ್ ಹಾಕ್ಸಿದ್ರೆ ಮೂಲಂಗಿ ಸಾಂಬಾರು ರೆಡಿ. ಇವಾಗ ಮನೆ ಕಸ ಗುಡಿಸ್ಕೊಂಡು ಪಾತ್ರೆ ಬೆಳ್ಕೊಂಡು ಮುಂದೆ ಎಲ್ಲ ತೊಳೆದು ಮ್ಯಾಟೆಲ್ಲ ತೊಳೆದು ಹಾಕಬೇಕು ಗೈಸ್. ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೀನಿ ನೋಡಿ. ಈ ಮ್ಯಾಟು ನೋಡಿ ಮನೇಲಿ ಹಂಗಂಗೆ ಐತೆ, ಎಲ್ಲ ಕ್ಲೀನ್ ಮಾಡಿ ಬಟ್ಟೆನ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೀನಿ. ಮತ್ತು ಇಲ್ಲೆಲ್ಲ ತೊಳಿಬೇಕು, ಬೇಗ ಕ್ಲೀನ್ ಮಾಡ್ಕೋಬೇಕು ಗೈಸ್. ವಿಷಲ್ ಇದಕ್ಕೊಂದು ವಿಷಲ್ ಹಾಕ್ಬಿಡ್ತೀನಿ. ಅಲ್ಲ ಕುಕ್ಕರ್ ಮುಚ್ಚಳ ಹಾಕ್ಬಿಟ್ರೆ ಹಾಂ ಶೋಯೋ ಶಿಟ್. ನೋಡಿ ನಾನು ನಿಂಬೆ ಹಣ್ಣಿಂದು ಇದೇ ಬಿಟ್ಟಿಲ್ಲ, ಹುಳಿ ಬಿಟ್ಬಿಟ್ಟು ಒಂದು ವಿಷಲ್ ಹಾಕಿಸ್ತೀನಿ ಗೈಸ್. ಸಾಂಬಾರು ರೆಡಿ, ಮೂಲಂಗಿ ಸಾಂಬಾರು.
ಇದೆಲ್ಲ ಉಪ್ಪಿನಕಾಯ.
ಉಪ್ಪಿನ ಫಸ್ಟು ಅನ್ನ ತಿನ್ನು, ಅನ್ನ ತಿಂದಾದ್ಮೇಲೆ ಉಪ್ಪಿನಕಾಯಿ ಹಾಕ್ತೀನಿ. ನೋಡಿ ಗೈಸ್, ಅವಳು ಬರೀ ಅನ್ನ ತಿಂತೀನಿ ಅಂತ ಬರೀ ಅನ್ನ ತಿಂತವಳೆ. ನಾನು ಸಾಂಬಾರು ಮಾಡಿದ್ನಲ್ಲ, ಮೂಲಂಗಿ ಬೇಳೆ ಸಾಂಬಾರು. ಊಟ ಮಾಡ್ತಾಯಿದ್ದೀವಿ ಗಾಯ್ಸ್, ಬನ್ನಿ ಊಟ ಮಾಡೋಣ.
ನಂದೆ.
ಚರಿತು ಸ್ನಾನ ಆಯ್ತಲ್ವ ಮುದ್ದು?
ಹ್ಮ್.
ಸ್ನಾನ ಆಯಿತು. ಇವಾಗ ನಾವು ಊಟ ಮಾಡಿ ಎಲ್ಲ ಕೆಲಸ ಮುಗೀತು ಗೈಸ್.
ನಾನು ಊಟ ಸ್ವಲ್ಪ ತಿಂತೀನಿ.
ಬಟ್ಟೆನೂ ವಾಷಿಂಗ್ ಹಾಕಿದ್ದೆ.
ಇದ್ಯಾತು ನಾನು ತಿನ್ನಲ್ಲ.
ಫುಲ್ ಈ ಥರ ಸಿಂಪಲ್ ragole ಬಿಟ್ಟು ಫುಲ್ ಕೆಳಗಡೆ ಇಲ್ಲಿ ಇಲ್ಲಿ ಎಲ್ಲ ಕಡೆ ತೊಳೆದ್ಬಿಟ್ಟು ಎಲ್ಲ ಮನೆಯೆಲ್ಲ ರೆಡಿ ಆಯಿತು.
ಆಟುಳಿಗೆ.
ಮೇಡಮಲ್ಲಿ ಸ್ನಾನ ಆಯಿತು, ಅವಳು ಊಟ ಮಾಡಿಸಿ ಮಂಗ ಮಂಗಿಸ್ಬಿಟ್ಟು ನಾವು ಸ್ನಾನ ಮಾಡಬೇಕು ಗೈಸ್. ಬನ್ನಿ ಊಟ ಮಾಡೋಣ. ಏನು ತಿಂಡಿ ಅಂತ ಕಮೆಂಟ್ ಮಾಡಿ ಹೇಳಿ.
ಮಮ್ಮ, ಉಪ್ಪಿನಕಾಯಿ ಆಟುಳಿಗೆ.
ಉಪ್ಪಿನಕಾಯಿ ಬೇಡ ಮಧು, ನೀವು ತಿನ್ನಿ, ಟಿ ವಿ ಹಾಕ್ಕೊಡ್ತೀನಿ, ಡೋರ್ ಹಾಕ್ಕೊಡ್ತೀನಿ, ನೋಡ್ತಾ ನೋಡ್ತಾ ತಿನ್ನಬೇಕು, ಓಕೆನಾ?
ಕೊಡೋಣ.
ಹಾಂ, ಇಲ್ಲ ಪುಯ್ ಪುಯ್ ಹಾಕ್ಕೊಡ್ಲಾ?
ಹ್ಮ್ ಹ್ಮ್ ಬೇಬಿ.
ತಿಂತೀಯ ಬೇಗ ಬೇಗ? ಹಾಂ ಓಕೆ, ತಿನ್ನು. ಆಯ್ ಎಲ್ಲ ಕೆಲಸ ಎಲ್ಲ ಮುಗಿದು ಸ್ನಾನ ಎಲ್ಲ ಆಗಿ ನಾನು ಮಲಗ್ ಮಗಳನ್ನ ಮಲಗಿಸ್ಕೊಂಡೆ. ಕೂದಲು ಆರಿದೆ ಗೈಸ್, ತುಂಬ ಉದುರೋಗ್ತಿದೆ ಗೈಸ್. ನೋಡಿ ಎಷ್ಟೋ ಸಣ್ಣಾಗಿದೆ. ಹೇರ್ ಕಟ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ, ಯಾವಾಗ ಮಾಡಿಸ್ತೀನಿ ಗೊತ್ತಿಲ್ಲ. ಇವಾಗ ಹೆಂಗಿರೋ ಹಬ್ಬ ಬಂತಲ್ಲ, ಸೊ ನಾನೇನು ಇತ್ತೀಚೆಗೆ ಸೆಲ್ಫ್ ಕೇರ್ ಅಂತ ಏನು ಮಾಡ್ಕೊಂಡಿಲ್ಲ. ಸೊ ಹಂಗಾಗಿ ಸ್ವಲ್ಪ ಸೆಲ್ಫ್ ಕೇರ್ ಅಂತ ಮಾಡ್ಕೊಳ್ಳೋಣ ಅಂತ ಹಬ್ಬಕ್ಕೆ ಅಕ್ಕನ ಮನೆಗೆ ಹೋಗ್ತಾ ಇದ್ದೀನಿ. ನೋಡಿ ಅಕ್ಕಿ ಹಸಿಟ್ಟಿದು, ಅಕ್ಕಿ ಹಸಿಟ್ಟಿಗೆ ಸ್ವಲ್ಪ ಹಾಲು ಹಾಕ್ಕೋತೀನಿ. ನೀರು ಹಾಕೋದ್ರ ಬದಲು ಹಾಲು ಹಾಕ್ಕೋಬೇಕು ಗೈಸ್. ಇದಕ್ಕೆ ಎಷ್ಟು ಬೇಕಷ್ಟು ಹಾಲು ಹಾಕ್ಕೋಬೇಕು. ಇನ್ನೂ ಪೂಜೆ ಆಗಿಲ್ಲ, ಬಟ್ ನನ್ನ ಮಗಳು ಮಲಗಿದ್ದಾಳೆ. ಬಟ್ ಇವಾಗ ಹೆಂಗಿರೋ ಆ ಕಡೆನೂ ಅಲ್ಲ ಈ ಕಡೆನೂ ಅಲ್ಲ ಪೂಜೆ ಮಾಡೋಕ್ಕೆ, ಸೊ ಹಂಗಾಗಿ ಈವ್ನಿಂಗ್ ಪೂಜೆ ಮಾಡೋಣ ಅಂದ್ಬಿಟ್ಟು ಆ ಕಡೆ ಗೈಸ್. ನೋಡಿ ನೀ ಹಾಲಲ್ಲಿ ಹಾಲಿದ್ರೆ ಓಕೆ, ಬಟ್ ಆದರೆ ನೀರೆಲ್ಲ ಕಲಿಸ್ಕೋಬೋದು. ಬಟ್ ನನಗೆ ನಂಗೆ ತುಂಬ ಇಷ್ಟ ಆಗುತ್ತೆ ಹಾಲು, ತುಂಬ ರಿಸಲ್ಟ್ ಕೊಡುತ್ತೆ. ಅಕ್ಕಿ ಹಸಿಟ್ಟು ಹಾಲು ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಸೊ ಹಂಗಾಗಿ ನಾನು ಯಾವಾಗ್ಲೂ ಹಾಲಲ್ಲೇ ಹಾಕೊಳ್ಳೋದು. ಇವಾಗ ಮುಂಚೆ ಎಲ್ಲ ಮಾಡ್ಕೋತಿದ್ದೆ, ಈಗೆಲ್ಲ ಏನೋ ಬಿಟ್ಬಿಟ್ಟಿದ್ದೆ ಸ್ವಲ್ಪ ದಿವಸದಿಂದ, ಅಯ್ಯೋ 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 ಅನ್ಕ ಅಂತ. ಬಟ್ ಇವಾಗ ನಾನು ಮತ್ತೆ ಸ್ವಲ್ಪ ಇಲ್ಲಿ ನೋಡಿ ಯಾವ ಥರ ಆಗಿದೆ ಫೇಸು, ಸ್ವಲ್ಪ ರೆಡಿ ಆಗೋಣ ಅಂತ ನಮ್ಮ ಖುಷಿಗೆ ಸೆಲ್ಫ್ ಕೇರ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ ಗೈಸ್. ಇನ್ನು ಸ್ವಲ್ಪ ಗಟ್ಟಿ ಆಯಿತು, ಸ್ವಲ್ಪ ಹಾಲು ಹಾಕೋಣ.
ಅಂದರೆ ಹಿಂಗೆ ಹಾಕೊಂಡು ಕಲರ್ ಬಂದ್ಬಿಡ್ತೀವಿ ಅಂತ ಹಾಕೊಂಡು ತಿಕ್ಬಿಡೋದಲ್ಲ ಗೈಸ್, ಏನೋ ಒಂದು ಟೂ ಮಿನಿಟ್ಸ್ ಅಷ್ಟೇ. ಅದು ಲೈಟಾಗಿ ಮಾಡಬೇಕು, ಸ್ಕಿನ್ ತುಂಬ ಡ್ಯಾಮೇಜ್ ಆಗ್ಬಿಡುತ್ತೆ ಆಮೇಲೆ. ಏಕೆಂದರೆ ಅಕ್ಕಿ ಹಸಿಟ್ಟೆಲ್ಲ ಸ್ವಲ್ಪ ತರಿ ತರಿ ಇರುತ್ತೆ, ಸ್ವಲ್ಪ ಲೈಟಾಗಿ ಒಂದು ಟೂ ಮಿನಿಟ್ಸ್ ಮಾಡಬೇಕಷ್ಟೆ. ಬಟ್ ನನಗಿಷ್ಟ, ಇದು ರಿಸಲ್ಟ್ ಚೆನ್ನಾಗಿ ಬರುತ್ತೆ ಮತ್ತು ಕಾಫಿ ಪುಡಿದು ರಿಸಲ್ಟ್ ಚೆನ್ನಾಗಿ ಬರುತ್ತೆ ಗೈಸ್. ಹಂಗಾಗಿ ನಾನು ಮಾಡ್ಕೋತಿದ್ದೆ, ಬಟ್ ಇವಾಗೆಲ್ಲ ಸ್ವಲ್ಪ ದಿವಸದಿಂದ ಬಿಟ್ಬಿಟ್ಟಿದ್ದೆ. ಅಯ್ಯೋ ಸೆಲ್ಫ್ ಕೇರ್ ಅಂದ್ಕೊಂಡು, ಅಲ್ಲ ಸಾರಿ ಸೆಲ್ಫ್ ಕೇರ್ ಅಂತೀನಿ, ಅಯ್ಯೋ ಯಾರು ಮಾಡ್ಕೋತಾರೆ ಯಾರು ಮಾಡ್ಕೋತಾರೆ ಅಂತ. ಬಟ್ ಇವಾಗ ನನ್ನ ನಾನು ಲವ್ ಮಾಡೋದು ಜಾಸ್ತಿ ಸ್ಟಾರ್ಟ್ ಮಾಡಿದ್ದೀನಿ, ಮತ್ತೆ ಸ್ವಲ್ಪ ನೆಗ್ಲೆಕ್ಟ್ ಮಾಡಿಬಿಟ್ಟಿದ್ದೆ. ಸೊ ಹಂಗಾಗಿ ಇವಾಗ ವರಮಹಾಲಕ್ಷ್ಮಿ ಹಬ್ಬ ಬೇರೆ ಬಂತಲ್ಲ, ಬಟ್ ನಾವೇನು ಹಬ್ಬ ಮಾಡಲ್ಲ, ಅಕ್ಕರ ಮನೆಗೆ ಹೋಗ್ತೀವಿ, ಸವಿತಾ ಅಕ್ಕರ ಮನೆಗೆ. ಬಟ್ ನಾವು ಸ್ವಲ್ಪ ಚೆನ್ನಾಗಿ ಕಾಣಿಸ್ಬೇಕು ಅಂತ ಇರುತ್ತಲ್ಲ ಹೆಣ್ಮಕ್ಳಿಗೆ, ಎಲ್ಲರಿಗೂ ಅಷ್ಟೇ ಅಲ್ವಾ. ಸ್ಯಾರಿ ಹಾಕೋಣ ಅಂದ್ಕೊಂಡಿದ್ದೀನಿ. ಊರಲ್ಲಿ ಊರಲ್ಲಿ ಎಲ್ಲ ಸ್ಯಾರಿಗಳನ್ನೂ ಊರಲ್ಲಿ ಇಟ್ಕೊಂಡಿದ್ದೀನಿ ಗೈಸ್ ನಾನು, ಇಲ್ಲಿ ತಂದಿಲ್ಲ. ಸೊ ತಗೊಬರ್ಬೇಕು ನೆಕ್ಸ್ಟ್ ಟೈಮ್ ಹೋದರೆ. ಬಟ್ ಈಗ ಇರೋದ್ರಲ್ಲೇ ಹಾಕ್ಕೋತೀನಿ, ನೋಡೋಣ, ಇನ್ನೂ ಟೈಮ್ ಇದೆಯಲ್ಲ. ನಾನೀಗ ಗೌರಿ ಹಬ್ಬಕ್ಕೆ ಸ್ಯಾರಿ ತೊಗೊಳೋದಾ ಇಲ್ಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತೊಗೊಳೋದಾ ಅಂತ ಗೊತ್ತಿಲ್ಲ. ಬಟ್ ಇವಾಗ ನನ್ನ ಮಗಳು ಮದುವೆಗೆ ರೀಸೆಂಟಾಗಿ ಡ್ರೆಸ್ ತೊಗೊಂಡಿದ್ವಲ್ಲ ಬಟ್ಟೆನ, ಸೊ ಹಂಗಾಗಿ ಸುಮ್ಮನೆ ಇದ್ದೀನಿ. ಬಟ್ ಉಡ್ಕೊಂಡೇ ಇರೋ ಸೀರೆಗಳೇ ತುಂಬ ಇದೆ ಗೈಸ್ ನನ್ನ ಹತ್ರ. ಆ ಸೀರೆಯಲ್ಲೇ ಒಂದು ಹಾಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೆಲ್ಫ್ ಕೇರ್ ತುಂಬ ಇಂಪಾರ್ಟೆಂಟು ಗೈಸ್. ನಮ್ಮನ್ನು ನಾವು ಪ್ರೀತಿಸ್ಬೇಕು, ನಮ್ಮನ್ನು ನಾವು ಇಷ್ಟಪಡಬೇಕು ಅಲ್ಲ. ನೋಡಿ ಮಸಾಜ್ ಆಯಿತು ಒಂದು ಟೂ ಮಿನಿಟ್ಸು ಅಷ್ಟೇ ಮಾಡೋದು, ಜಾಸ್ತಿ ಹಿಂಗೆ ಫುಲ್ ಹಿಂಗೆ ಹಾಕೊಂಡು ಹಾಕೊಂಡು ತಿಕ್ಬಿಡೋದಲ್ಲ. ಈಗ ಇದನ್ನು ನೋಡಿ ಕಾಣಿಸ್ತಾ ಇದೆಯಾ? ಸರಿ ಅದು ತುಂಬ ಅಯ್ಯಯ್ಯೋ ಅಯ್ಯಯ್ಯೋ ನೋಡಿ ಇಷ್ಟೇ. ಇವಾಗ ಮಸಾಜ್ ಆಯಿತು. ಇದನ್ನು ಹಿಂಗೆ ಹಚ್ಕೊಂಡು ಹಿಂಗೆ ಡ್ರೈ ಆಗೋಕೆ ಬಿಡ್ತೀನಿ. ಡ್ರೈ ಆಗೋಕೆ ಬಿಟ್ಟಾದಮೇಲೆ ಹಾಂ ಫೇಸ್ ವಾಶ್ ಮಾಡ್ಕೊತೀನಿ ಗೈಸ್. ನೋಡಿ ಗೈಸ್, ಎಲ್ಲ ಡ್ರೈ ಆಗಿದೆ, ಮಾತಾಡೋಕ್ಕೆ ಆಗ್ತಿಲ್ಲ ನೋಡಿ, ಫುಲ್ ಇಲ್ಲೆಲ್ಲ ಇಟ್ಕೊಂಡಂಗೆ ಆಗಿದೆ. ಇನ್ನೂ ಡ್ರೈ ಆಗೋಗ್ಬಿಟ್ರೆ ಫೇಸ್ ವಾಶ್ ಮಾಡೋಕೆ ಕಷ್ಟ ಆಗ್ಬಿಡುತ್ತೆ. ನೋಡಿ ನಾನು ಮಾತಾಡೋಕ್ಕೆ ಆಗ್ತಿಲ್ಲ ಅಲ್ವಾ, ಸೊ ಹಂಗಾಗಿ ಇವಾಗ ಫೇಸ್ ವಾಶ್ ಮಾಡ್ಕೊಬರ್ತೀನಿ ಇಲ್ಲಿ. ನೋಡಿ ಗೈಸ್, ಫೇಸ್ ವಾಶ್ ಮಾಡ್ಕೊಬಂದೆ. ಸ್ವಲ್ಪನಾದ್ರೂ ರಿಸಲ್ಟ್ ಕಾಣಿಸ್ತಾ ಇದೆಯಾ? ರಿಸಲ್ಟು ಅನ್ನೋಕ್ಕಿಂತ ಒಂಥರ ಸಾಫ್ಟಾಗಿರುತ್ತೆ, ಒಂದು ಸ್ವಲ್ಪ ಶೈನಿ ಶೈನಿ ಕಾಣಿಸುತ್ತೆ ಅಲ್ಲ, ಕಾಣಿಸ್ತಾ ಇದೆಯಾ? ನನಗೇನು ಇಷ್ಟ, ನಾನು ಇದೇ ಥರ ಗೈಸ್ ಮಾಡೋದು. ಇಷ್ಟ ಆಗಿದ ತಕ್ಷಣ ಏನಿಲ್ಲ, ನಾನು ಈ ಥರ ಒಂದು ಮಾಯ್ಶ್ಚರೈಸರ್ ಹಾಕ್ಬಿಟ್ಬಿಟ್ರೆ ಮುಗೀತು. ನಾನೇನು ಅದೇ ಇದು ಯೂಸ್ ಮಾಡಲ್ಲ ಗೈಸ್.
ಆಲ್ರೆಡಿ ಶೈನಿ ಶೈನಿ ಹೊಡಿತೈತೆ ಫೇಸು, ಸ್ವಲ್ಪ ಗೊತ್ತಾಗ್ಬಿಡುತ್ತೆ ಇದು ಈ ಫೇಸ್ ಪ್ಯಾಕ್ ಹಾಕೊಂಡಾಗ ಸ್ಕಿನ್ ಸ್ವಲ್ಪ ಟ್ಯಾನ್ ರಿಮೂವ್ ಆಗಿದೆ, ಸ್ವಲ್ಪ ಶೈನಿ ಶೈನಿ ಬರುತ್ತೆ ಅನ್ನೋ ಥರ. ಈ ಥರ ಮಾಯ್ಶ್ಚರೈಸರ್ ಹಾಕಿ ಒಂದು ಲಿಪ್ ಬಾಮ್ ಹಾಕಿದ್ರೆ ಮುಗೀತು ನಂದು, ಇನ್ನೇನು ಅಪ್ಲೈ ಮಾಡಲ್ಲ. ನೋಡಿ ಗೈಸ್, ಇಷ್ಟೇ. ಇವಾಗ ಪೂಜೆ ಮಾಡಬೇಕು, ಆಮೇಲೆ ಲಿಪ್ ಬಾಮ್ ಹಾಕ್ತೀನಿ ಅಷ್ಟೇ. ಲಿಪ್ ಬಾಮ್ ಹಾಕೊಂಡ್ರೆ ಮನೆ ಹತ್ರ ಇದ್ದಾಗ ನಾವೇನು ಅಪ್ಲೈ ಮಾಡಲ್ಲ. ಕಾಣಿಸ್ತಾ ಇದೆಯಾ? ಅಯ್ಯೋ ಕ್ಯಾಮ್ರಾ, ಓಕೆ ನೋಡಿ, ಇದೊಂದು ಮಾಯ್ಶ್ಚರೈಸರು, ಇದೊಂದು ಲಿಪ್ ಬಾಂಬು. ಐಬ್ರೋ ಮಾಡಿಸ್ಬೇಕಿತ್ತು, ನೋಡೋಣ ಹಬ್ಬದೊತ್ತಿಗೆ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಮುಗೀತು ಗೈಸ್, ಇವಾಗ ಪೂಜೆ ಮಾಡೋಣ ಬನ್ನಿ. ಓ ಬಾ ಮಾ ಇದಾಕೋಬೇಕಿತ್ತು ಬಾಡಿ ಲೋಷನ್. ಸ್ನಾನ ಮಾಡಿ ಬಾಡಿ ಲೋಷನ್ ಹಾಕಿಲ್ಲ ಗೈಸ್. ನನಗಂತೂ ಬಾಡಿ ಲೋಷನ್ ಬೇಕೇ ಬೇಕು. ಏನು ಅನ್ಕೋತಿರಲ್ಲ ಗೊತ್ತಿಲ್ಲ, ನನಗೆ ಮಾತ್ರ body lotion, lip balm, moisturiser ಈ ಮೂರು ಪ್ರಾಡಕ್ಟು ಇಲ್ಲ ಅಂದ್ರೇ ಇಲ್ಲ. ಸೊ ಹಂಗಾಗಿ ಎವ್ರಿಡೇ ಬೇಕೇ ಬೇಕು. ಇವಾಗ ಮಾಯ್ಶ್ಚರೈಸರ್ ಆಯಿತು, ಲಿಪ್ ಬಾಂಬ್ ಆಯಿತು, ಬಾಡಿ ಲೋಷನ್ ಹಾಕ್ಕೊಂಡು ಪೂಜೆ ಮಾಡಬೇಕು. ಬಗ್ಗಿ ಮಾಡು ಮಾಮಿಗೆ. ಏನಂತ ಕೇಳ್ಕೊತಿದೀವ? ಹಾಂ ಸರಿ ಸಾಕು ಬಿಡು, ಕೊಡು ನಾನು ಮಾಡ್ತೀನಿ.
ಇದು I ಇಪ್ಪತ್ತು ತ್ರೀ ಮಾಡೋದು
ಹಾಂ ಹಾಂ ಮಾಡು. ಆಯಿತು, ತ್ರೀ ಸಲ ಮಾಡ್ತೀಯಾ? ಆಯಿತು ಮಾಡಿ. ಏನಂತ ಕೇಳ್ಕೊತಿದ್ಯಾ? ಅಲ್ಲಿ ನೋಡ್ಕಿ ಏನು ಬಂದ. ಮಾಡು ಮಾಡು.
ಕೇಳ್ಬಂಡ
ದೇವ್ರ ಕಡೆ ತಿರ್ಕೊಂಡ್ ಬಿಡ್ಬೇಕು, ನೀನೇ ರೂಮ್ ಕಡೆ ತಿರ್ಕೆ ಬೀಳ್ತಿದ್ಯಲ್ಲ. ಎದುರು ಸಾಕು. ಓಕೆ ಗೈಸ್, ಈ ಥರ ಪೂಜೆ ಮಾಡಿದ್ದೀನಿ. ಇವಾಗ ನಾನು ಮಾಡಬೇಕು. ನನ್ನ ಮಗಳು ಫಸ್ಟ್ ಪೂಜೆ ಮಾಡಿದ್ಲು, ಸಿಂಪಲಾಗಿ ಮಾಡಿದ್ದೀನಿ.
ಅಲ್ಲಿ ಅಲ್ಲಿ ಅಲ್ಲಿ
ಆಮೇಲೆ ಕೆ ಎಲ್ಲಿ? ಹಾಂ K, very good. Next I. ಸರಿ, ಐ ಎಲ್ಲಿ? ಹಾಂ ಓಕೆ, ಇಲ್ಲಿ ಅವ್ನು ಅವನು ಹೇಳಿ. ಪಿ ಎಲ್ಲಿ? ಸರಿ, ನೀನು ಹೇಳು, ಪಿ ಎಲ್ಲಿ ಸೇರಿಸ್ಬೇಕು? ಪಿ.
ಆಮೇಲೆ ಊಟ ಹ್ಞೂ
ಹ್ಞೂ ಕರೆಕ್ಟ್ ಕರೆಕ್ಟು. ಹ್ಞೂ ವೆರಿ ಗುಡ್.
ಇದು ಚಾರು
ಯಾವ್ದು? ಎಫ್, ಎಕ್ಸ್. ಎಕ್ಸ್ ಎಲ್ಲಿ?
ಅಲ್ಲಿ
ಅಲ್ಲಿ ಎಕ್ಸು. ಆಮೇಲೆ ಎಫ್. ಎಫ್ ಎಲ್ಲಿ?
ಅಲ್ಲ ಅಲ್ಲ ಇಲ್ಲಿ
ಎಲ್ಲಿ ಸರಿ ಎಫ್? ಎಫ್ ಎಲ್ಲಿ? ಹಾಂ ವೆರಿ ಗುಡ್. ಉಲ್ಟಾ.
ನಿಂಗೆ ಹ್ಞೂ ಅಲ್ಲೇ ಅಲ್ಲೇ ಇಲ್ಲಿ ಇಲ್ಲಿ
ಹಾಂ ಹ್ಞೂ ಟಿ ಇರಿ, ಅವನು ಹೇಳಿ. ಟಿ ಎಲ್ಲಿ ಸರಿ? ಹಾಂ ಟಿ. ನೆಕ್ಸ್ಟ್ ಎಲ್ಲು. ಎಲ್ಲಿ ಕಿಯಾಂಶ್? ಸರಿ, ಎಲ್ಲಿ ಎಲ್ಲಿಗೆ?
ಅಲ್ಲ ಇಲ್ಲಿ
ಹಾಂ ಎಲ್, ವೆರಿ ಗುಡ್.
ಉಲ್ಟಾ ಉಲ್ಟಾ ಕಣವ, ಈ ಕಡೆ ತಿರ್ಸ್ಕೊಳವ ಈ ಕಡೆಗೆ. ಸರಿ, ಎಲ್ಲಿ ಕರೆಕ್ಟಾಗಿಡು. ಹಾಂ ಹಾಂ, ವೆರಿ ಗುಡ್. ಹಾಂ, ಓಕೆ ಓಕೆ. ಯಾವುದು? ಜೆ. ಜೆ ಉಲ್ಟಾ ಉಲ್ಟಾ. ಹಾಂ, ಕರೆಕ್ಟ್.
ಊಟ
ನಿನ್ನ ಕಡೆ ತಿರ್ಸ್ಕೊ. ಇನ್ನೊಂಚೂರು ಕರೆಕ್ಟ್ ತಿರ್ಸ್ಕ.
ಅಲ್ಲಲ್ಲ,
ಹಾಂ ಹಾಂ, ಗುಡ್. ಹಾಂ, ನೆಕ್ಸ್ಟು ವೈ.
ಇದು ಹೋಯ್ತಲ್ಲ, ಇದು ಬಲಿ ಬಿಡಕ್ಕೆ ಅದಕ್ಕೆ
ಹಾಂ, ವೈ. ಹಾಂ, ಓಕೆ. ಸಿ. ಸರಿ, ಸಿ ಎಲ್ಲಿ?
ಅಲ್ಲ ಅಲ್ಲ ಅಲ್ಲ.
ಹಾಂ, ಅದೇ ಸಿ. ಉಲ್ಟಾ ಉಲ್ಟಾ. ಹ್ಞೂ, ಹಾಂ, ಸಿ. ಓಕೆ, ನೆಕ್ಸ್ಟು ಅದು ಐ ಬಿಡು, ಅಲ್ಲೇ ಇಲ್ಲ, ಅಲ್ಲೇ ಇಲ್ಲಿ ಬಿಡು.
ತಡ ತಾಯಿಗೆ ಚಿಕ್ಕೆ ಇದು. ಅದು
ಐ. ಹಾಂ, ನೆಕ್ಸ್ಟ್ ತಗೊಳವಾ? ನೆಕ್ಸ್ಟ್ ತಗೊಳ್ಳಿ, ಇಲ್ಲಿ ಇದಾವಲ್ಲ. ಎಚ್ ಎಚ್ ಎಲ್ಲಿಗೆ?
ಅಲ್ಲ ಅಲ್ಲ
ಹಾಂ, ಎಚ್. ಹಾಂ, ಅದಲ್ಲ, ಎಚ್. ಸರಿ, ಎಲ್ಲಿ?
ಬಡ ನೀ
ಹಾಂ ಹಾಂ, ಸಾರಿ, ನಾನೇ ಮಿಸ್ಟೇಕ್ ಮಾಡ್ಕೊಂಬಿಟ್ಟೆ. ಎಮ್ಮು. ಹಾಂ, ಉಲ್ಟಾ ಉಲ್ಟಾ.
ಊಟ
ನಿನ್ನ ಕಡೆ ತಿರ್ಗಿಸ್ಕ. ಸರಿ, ಎಮ್ ಕರೆಕ್ಟಾಗಿಡು. ನೀ ತೆಗಿ, ಕೈ ಕೈ ತೆಗಿ. ಅಂಶ್, ಎಮ್ ಕರೆಕ್ಟಾಗಿಡು. ಹಾಂ, ವೆರಿ ಗುಡ್. ಹ್ಞೂ, ಉಲ್ಟಾ. ಹಾಂ ಹಾಂ, ಇಡು ಹಂಗೆ. ಗುಡ್ ಗರ್ಲ್. ಹಾಂ, ಬಿ.
ಬಿ ಅಲ್ಲ ಒಳಿಯ A A C O E C D L D E F G C H I J K L K L M P N O P Q R S T U V S Y W Y X Y Z.
ಹಾಂ ಹ್ಞೂ, ಈಗ ಹೇಳಿ, ಎ ಬಿ ಸಿ ಡಿ ಹೇಳಕ್ಕೆ. ಹಾಂ, B. ಹಾಂ, ಹೇಳ್ಕೊಡು. ಸರಿ, ಸಿ. ಹಾಂ, E. ಹಾಂ ಹಾಂ, H. ಹಾಂ ಹಾಂ, J. ಹಾಂ, K. ಇದು ಎಲ್. ಹಾಂ ಹಾಂ, N. ಹಾಂ ಹಾಂ, R. ಹಾಂ ಹಾಂ, you, V. ಹಾಂ, W, X, Z. ಏ, ಕ್ಲಾಪ್ಸ್ ಮಾಡು.
ಏನಾದ್ರು ಉಂಟಾ?
ಏನು ನೀನಂತಲ್ಲ ಜೋಡಿಸ್ತೀಯಾ?
ನಾನು
ನಿಂಗೆ ಬರುತ್ತಲ್ಲ ಬಿಡು, ಅವ್ನು ಜೋಡಿಸ್ಲಿ. ಓಕೆ ಗೈಸ್, ಮಕ್ಕಳಿಗೆ ಈ ಥರ ತಂದ್ಕೊಡಿ ಗೈಸ್, ಬೇಗ ರೆಕಗ್ನೈಸ್ ಮಾಡ್ತವೆ. ಎ ಬಿ ಸಿ ಡಿನ ಕಲಿತವೆ. ನನ್ನ ಮಗಳು ಏಳು ಬಟ್ ರೆಕಗ್ನೈಸ್ ಮಾಡಿ ನೀಟಾಗಿ ಜೋಡಿಸ್ತಾಳೆ ಗೈಸ್.
ಹಿಂಗೆ ಇರು.
ಆಯ್ತಾ ಸರಿ, ಆಮ್ಲೆಟು ಮಿಕ್ಸ್ ಮಾಡ್ದಾ? ಇಟ್ಕೊ ಸರಿ ಒಂದು ಕೈಯಲ್ಲಿ.
ಹಂಗೆ ಬರ್ತೈತೆ ಬೇಗ.
ತ ತ ತ ಇಟ್ಕೊ. ಸರಿ, ನಂಚ್ಕೊಳಕ್ಕೆ ಆಮ್ಲೆಟ್ ಮಾಡೋಣ. ಹಾಂ, ಫಸ್ಟ್ನೇದು ಯಾರಿಗೆ ಕೊಡಬೇಕು ಪಪ್ಪ? ಪಪ್ಪುಗಿದು
ವಿಂಡೋ ಓಪನ್ ಮಾಡಿ.
ಇವಾಗ ಮಾಡ್ತೀನಿ ಪಪ್ಪ. ಫಸ್ಟ್ನೇದು ಯಾರಿಗೆ? ಪಪ್ಪುಗೆ. ಸರಿ ಅಲ್ವಾ ಇದು? ಏನಕ್ಕೆ ಹೇಳು, ಏನಕ್ಕೆ ಹೇಳು?
ಪಪ್ಪಗೆ ಹೊಟ್ಟೆ ಅದಕ್ಕೆ
ಹೊಟ್ಟೆ ಹಸ್ತಿತೆ. ನಾನೇನು ಪಪ್ಪನ ಬಿಟ್ಟು ಊಟ ಮಾಡ್ತಾ ಇದ್ದೀನಾ?
ಮಾಡಿ ನೀರು ಮಾಡಿ.
ಏನು ಮಾಡ್ತೀವ? ಬೇಡ ಇರವ. ಏ, ಮುಚ್ಚಕ್ಕೆ ಮುಚ್ಚಕ್ಕೆ. ಆಮ್ಲೆಟ್ ಆಮ್ಲೆಟ್, ವಾವ್.
ಬರೀ ಇದು ಹಾಕ್ಕೊಡ್ತೀನಿ.
ಸರಿ, ಆಮ್ಲೆಟ್ ನೋಡಿ ಎಷ್ಟಪ್ಪ ಹೆಂಗೆ ಕುದೀತೆ. ವಾ, ನೋಡಿ ಗೈಸ್, ಸಾಕತ್ತಾಗಿ ಬಂದೈತೆ. ಅಯ್ಯೋ, ಈ ಕಡೆ ಒಂಚೂರು ಒತ್ತೋಗ್ಬಿಟ್ಟೈತಿ. ಸಿಮ್ಮಲ್ಲಿ ಇಟ್ಟಿದ್ದೀನಿ ಉರಿನ, ಆದರೂ ಒತ್ತೋಗ್ಬಿಟ್ಟೈತೆ.
ಹೇಗೆ ಟೇಸ್ಟಿನ?
ಹಂಚು ಖಾಲಿ ಇತ್ತಲ್ಲ ಅದಕ್ಕೆ.
ಓಕೆ ಗೈಸ್, ಊಟ ಮಾಡ್ತಿದ್ದೀವಿ. ನನ್ನ ಮಗಳು ಆಮ್ಲೆಟ್ ತಿಂತವಳೆ, ನಾವು ಇವಾಗ ಊಟ ಮಾಡ್ತಾಯಿದ್ದೀವಿ. ಮೂಲಂಗಿ ಸಾಂಬಾರು ಮಧ್ಯಾಹ್ನದ್ದು. ಓಕೆ ಗೈಸ್, ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ.
ಅಮ್ಮ, ನಾನು ಹೋಗು ಚೆನ್ನಾಗೇನು.
ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡ್ತಿರೋ ತುಂಬ thanks.
ಅಮ್ಮ, ನಾನು ಚೆನ್ನಾಗೇನು.
ಓಕೆನಾ? ಇದೇ ಥರ ವೀಡಿಯೋ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ.
ನನ್ನ ಚೆನ್ನಾಗೇನು.
ಚೆನ್ನಾಯ್ತಾ ಆಮ್ಲೆಟು? ಸೂಪರ್ ಅಂತೆ ಗೈಸ್. ಓಕೆ, ನೆಕ್ಸ್ಟ್ ವಿಡಿಯೋ ಸಿಗೋಣ. ಹಂಗೆ ಇಷ್ಟ ಆಯ್ತು ಅನ್ನೋ ಲೈಕ್ ಕೊಡಿ ಗೈಸ್. ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನೆಕ್ಸ್ಟ್ ವಿಡಿಯೋ ಸಿಗೋಣ. ಬಾಯ್
Bye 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 bye.
bye bye.